ಪ್ರತಿಯೊಬ್ಬರು ಕೂಡ ವಿಭೂತಿಯನ್ನು ದೇವರ ಕೋಣೆಯಲ್ಲಿ ಇಟ್ಟಿರ್ತಾರೆ. ಹಾಗೆಯೇ ಪೂಜೆ ಮಾಡುವಾಗ ತಮ್ಮ ಹಣೆಗೆ ಅದನ್ನು ಇಟ್ಕೊಂಡು ಪೂಜೆ ಮಾಡ್ತಾರೆ. ಹಾಗಾದರೆ ವಿಭೂತಿ ಇರುವಂತಹ ಮಹತ್ವವೇನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಹೋಮ ಮಾಡುವಾಗ ಕೊನೆಯಲ್ಲಿ ಉಳಿದಿರುವಂತಹ ಭಸ್ಮವನ್ನೇ ವಿಭೂತಿ ಅಂತೇಳಿ ಕರಿತೀವಿ. ಆದರೆ ಸಂಸ್ಕೃತದಲ್ಲಿ ಭಸ್ಮ ಎಂದೇ ಕರೀತಾರೆ. ಬಾ ಎಂದರೆ ಸಂಸ್ಕೃತದಲ್ಲಿ ನಾಶ ಮಾಡುವ ಎಂದರ್ಥ. ಸ್ಮ ಎಂದರೆ ಸ್ಮರಿಸುವುದು ಎಂದರ್ಥ. ಶಿವನ ಪಂಚಭೂತಗಳಲ್ಲಿ ವಿಭೂತಿಯು ಕೂಡ ಒಂದಾಗಿರುತ್ತೆ. ಹಾಗಾಗಿ ವಿಭೂತಿಯಲ್ಲಿ ಅಡ್ಡವಾಗಿ 3 ಸಾಲನ್ನು ಬರೆದು ಉದ್ದವಾಗಿ ಒಂದು ಕೆಂಪು ಚುಕ್ಕಿಯನ್ನು ಇಟ್ಟರೆ ಅದು ಶಿವನ ಶಕ್ತಿ ಎಂದು ಸೂಚಿಸುತ್ತದೆ. ಹಾಗಾಗಿ ಇದನ್ನ ಎಲ್ಲ ಪೂಜೆಗಳಲ್ಲಿ ಹಣೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಇದನ್ನ ಎಲ್ಲ ಮನೆಯ ದೇವರ ಕೋಣೆಯಲ್ಲಿ ಇದನ್ನು ಇಟ್ಟೇ ಇಟ್ಟಿರ್ತಾರೆ. ಇದನ್ನ ಹಚ್ಚಿ ನಾವು ಪೂಜೆಯನ್ನ ಮಾಡೋದ್ರಿಂದ ಅಥವಾ ಇದನ್ನ ಪ್ರತಿದಿನ ಹಚ್ಚೋದ್ರಿಂದ ಕೆಟ್ಟ ಕ್ಷಣಗಳು ನಮ್ಮನ್ನ ಬಿಟ್ಟು ಹೋಗ್ತವೆ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡೋದು.